ನಮಸ್ಕಾರ ವೀಕ್ಷಕರೇ, ಐಆರ್ಬಿ ಕಂಪನಿಯ ಕರ್ಮಕಾಂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಹೌದು ವೀಕ್ಷಕರೇ, ನಾವು ಇಲ್ಲಿ ಐಆರ್ಬಿ ಕಂಪನಿಯ ಕರ್ಮಕಾಂಡ ಎಂಬ ಹೆಸರನ್ನು ನಮ್ಮ ಕಾರ್ಯಕ್ರಮಕ್ಕೆ ಯಾಕೆ ಇಟ್ಟಿದ್ದೇವೆ ಎಂದರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನತೆಗೆ ಮಾಡಿದ ಅನ್ಯಾಯ ಬಹು ದೊಡ್ಡದಾಗಿದೆ. ಈ ಐಆರ್ಬಿ ಕಂಪನಿಯವರು, ಐಆರ್ಬಿ ಕಂಪನಿ ನಮ್ಮ ಜಿಲ್ಲೆಗೆ ಕಾಲಿಟ್ಟಿದ್ದೇ ನಮ್ಮ ಜಿಲ್ಲೆಯ ಜನತೆಯ ಜೀವನ ಮೂರ ಬಟ್ಟೆಯಾಗಿ ಹೋಗಿದೆ. ಎಲ್ಲೆಲ್ಲಿ ನೋಡಿದರೂ ಅಲ್ಲಿ ರಸ್ತೆಯ ಅಪಘಾತಗಳು, ಎಲ್ಲಿ ನೋಡಿದರಲ್ಲಿ ಸಾವು ನೋವುಗಳು, ಗುಡ್ಡ ಕುಸಿತಗಳು ಒಂದೇ ಎರಡೇ. ಈ ಲಜ್ಜೆಗೆಟ್ಟ ಐಆರ್ಬಿ ಕಂಪನಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಹೆಸರಿನಲ್ಲಿ ಮಾಡಿರುವ ಅವಾಂತರ ಹೇಳಿದಷ್ಟು ಕಡಿಮೆಯೇ. ವೀಕ್ಷಕರೇ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನತೆ ಶಾಂತಿಪ್ರಿಯರು. ದಕ್ಷಿಣ ಕನ್ನಡ ಜಿಲ್ಲೆ ಶಿಕ್ಷಣಕ್ಕೆ ಹೆಸರುವಾಸಿಯಾದರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆ ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾದ ನಾಡಾಗಿದೆ. ನಮ್ಮ ಉತ್ತರ ಕನ್ನಡಿಗರ ಈ ಸೌಹಾರ್ದತೆ ಔದಾರ್ಯವನ್ನೇ ದೌರ್ಬಲ್ಯ ಎಂದು ತಿಳಿದುಕೊಂಡ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಎಂಬ ಆಸಾಮಿಯ ಪಾಲುದಾರಿಕೆಯ ಮಹಾರಾಷ್ಟ್ರ ಮೂಲದ ಕಂಪನಿಯಾದ ಐಆರ್ಬಿ ಕರಾವಳಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯನ್ನು ನಡೆಸಲು ಮುಂದಾಗಿದೆ. ಈ ಕಂಪನಿ ಕರಾವಳಿಯ ಉತ್ತರ ಕನ್ನಡದಲ್ಲಿ ಯಾವ ಮಟ್ಟದಲ್ಲಿ ಅವೈಜ್ಞಾನಿಕ ಕಾಮಗಾರಿ ನಡೆಸಿದೆ ಎಂದರೆ, ಇವರು ನಿರ್ಮಾಣ ಮಾಡಿರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಮಾಯಕ ವಾಹನ ಸವಾರರು, ಪಾದಚಾರಿಗಳ ಮಾರಣ ಹೋಮ ಸರ್ವೇ ಸಾಮಾನ್ಯವಾಗಿದೆ. ಇವರ ಅವೈಜ್ಞಾನಿಕ ಕಾಮಗಾರಿ ಯಾವ ಪರಿಯಲ್ಲಿದೆ ಎಂದರೆ, ಜಿಲ್ಲೆಯಲ್ಲಿ ಈ ಕಾಮಗಾರಿಯ ವಿರುದ್ಧ ಆಕ್ರೋಶಗಳು ವ್ಯಕ್ತವಾಗುತ್ತಿದೆ.
ಗಮನ ಹರಿಸುವವರು ಯಾರೂ ಇಲ್ಲ. ಐಆರ್ಬಿ ಹೇಳಬೇಕಲ್ಲ ಗೌರ್ಮೆಂಟ್ ಅವರು. ಇಲ್ಲಾಂದ್ರೆ ಸುಮ್ಮನೆ ಜನ ಸಾಯ್ತಾರೆ. ನಮ್ಗೆ ರೋಡಲ್ಲಿ ಗಾಡಿ ಓಡಿಸ್ಲಿಕ್ಕೆ ನಮ್ಗೆ ಭಯ ಆಗ್ತದೆ.
ಸಾರ್ವಜನಿಕರ ಆಕ್ರೋಶದ ಮಧ್ಯೆಯೇ ಇವರು ಅರ್ಧಂಬರ್ಧ ಕಾಮಗಾರಿ ನಡೆಸಿ ಟೋಲ್ ಬೂತ್ಗಳನ್ನು ಓಪನ್ ಮಾಡಿ ಹಣ ವಸೂಲಿ ಮಾಡುವ ಬಂಡತನವನ್ನು ನಡೆಸುತ್ತಿದ್ದಾರೆ. ಈ ಐಆರ್ಬಿ ಕಂಪನಿಯ ಅವೈಜ್ಞಾನಿಕ ಕಾಮಗಾರಿಯ ವಿರುದ್ಧ ಸಚಿವ ಮಾಂಕಾಳು ವೈದ್ಯರು ಅಧಿಕಾರ ಹಿಡಿದ ಪ್ರಾರಂಭದಿಂದಲೇ ಐಆರ್ಬಿ ಕಂಪನಿಗೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಜಿಲ್ಲೆಯಲ್ಲಿ ಸಾವು ನೋವುಗಳು ಹೆಚ್ಚಾಗಿದೆ, ನಿಮ್ಮ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ಬೆಟ್ಟ ಗುಡ್ಡಗಳು ಕುಸಿಯುವ ಅಪಾಯದ ಹಂತವನ್ನು ತಲುಪಿದೆ ಎಂದು ಮನವಿಯ ಮೂಲಕ ಹೇಳಿದರು, ಆಕ್ರೋಶವನ್ನು ವ್ಯಕ್ತಪಡಿಸಿದರು, ಸರಿಯಾದ ಕ್ರಮವನ್ನು ವಹಿಸುವಂತೆ ಸೂಚಿಸಿದರು, ಆದೇಶ ಮಾಡಿದರು. ಆದರೆ ಈ ಬಂಡ ಮಾನಗೆಟ್ಟ ಐಆರ್ಬಿ ಕಂಪನಿ ಮಾತ್ರ ಜಗ್ಗಲೇ ಇಲ್ಲ.
ಸರ್ಕಾರದಿಂದ ಮಾಡ್ತದೆ.
ನಿಮ್ಮ ಯೋಗ್ಯತೆ ನೀವು ಮಾಡೋದಿಲ್ಲ. ಪ್ರತಿ ಮೀಟಿಂಗ್ ಒಂದು ವರ್ಷ ಆಯ್ತು ನಿಮ್ಗೆ ಬೆನ್ನು ಹತ್ಕೊಂಡು. ಇನ್ನು ಆಗೋದಕ್ಕೆ ನೀವೇ ಜವಾಬ್ದಾರ, ನೀವೇ ಜವಾಬ್ದಾರ. ಆ ಸಿರಾಲಿ ಮೊನ್ನೆ ಒಬ್ಬರು ಸತ್ತು. ಹೆಂಗ್ ಬಿಟ್ಕೊಡೋದು? ಎಲ್ಲಿವರೆಗೆ ಬರ್ತದೆ ಅಲ್ಲಿವರೆಗೆ ಕ್ಲಿಯರ್ ಮಾಡ್ಕೊಡ್ಬೇಕಲ್ಲ. ನಾನ್ ಮಾಡ್ಕೊಡ್ಬೇಕಾ? ಡ್ರೈನೇಜ್ ನಾನ್ ಮಾಡ್ಕೊಡ್ಬೇಕೇನ್ರಿ? ಭಟ್ಕಳ ಸರ್ಕಲ್ ಏನಾಯ್ತು ಪರಿಸ್ಥಿತಿ? ಭಟ್ಕಳದಲ್ಲಿ ಯಾರು ಇರ್ತಾರೆ ನಿಮ್ಮ ಇಲಾಖೆಯವರು? ನಿಮ್ಮ ಯೋಗ್ಯತೆಗೆ ನಾನು ಬಯಸ್ಕೊಡ್ಬೇಕು. 9 ವರ್ಷ, 9 ಮಳೆಗಾಲ ಮುಗೀತು, ನಿಮ್ಗೆ ಸರ್ಕಲ್ ಅಲ್ಲಿ ನೀರ್ ಹೇಗೆ ಪಾಸ್ ಮಾಡೋದು ನನಗೆ ಗೊತ್ತಿಲ್ಲ ಅಂದ್ರೆ ನೀವೇನ್ ಕೆಲಸ ಮಾಡ್ತೀರಿ?
ಭಟ್ಕಲ್ ಕೈಕಿಣಿ ಮತ್ತೆ
ನನಗೆ ಗೊತ್ತಿಲ್ಲ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ.
ಹಾಂ ಸರ್, ಅದು ಅಂಡರ್ ಪಾಸಿಂಗ್.
ಅದ್ ನನಗೆ ಗೊತ್ತಿಲ್ಲ. ಅಂಡರ್ ಪಾಸಿಂಗ್ ನಾನು ಮಾಡ್ಬೇಕಾ?
ಇಲ್ಲ ಸರ್.
ಭಾಷೆ ಬರ್ತದಲ್ಲ ಕನ್ನಡ? ನನ್ನ ಪ್ರಶ್ನೆಗಷ್ಟೇ ಉತ್ತರ ಕೊಡ್ಬೇಕು, ಇಲ್ಲಾಂದ್ರೆ ಹೊರಗೆ ಹೋಗ್ಬೇಕು. ನಿಮ್ಮ ಅವಶ್ಯಕತೆ ನನಗಿಲ್ಲ. ನಾವು ನಿಮ್ಗೆ ಹ್ಯಾಂಡ್ ಓವರ್ ಕೊಟ್ಟಿದ್ದೇವೆ. ಎಲ್ಲಿಂದ? ಕುಂದಾಪುರದಿಂದ ಕಾರವಾರ. ಹೌದು ಅಲ್ಲ? ಕೊಟ್ಟಿದ್ದಾರೆ ಇಲ್ಲ? ಕೊಟ್ಟಿದ್ದಾರೆ. ಅದನ್ನು ಕ್ಲಿಯರ್ ಅಷ್ಟೇ ನಾನು ಕೇಳೋದು. ಅದು ನೀವು ಮಾಡ್ತೀರೋ ಇಲ್ಲ, ಅದ್ರ ನಂತರ ನಾನು ಮತ್ತೆ ಮುಂದೆ ಬರ್ತೇನೆ. ಆಗ್ತದೆ ಇಲ್ಲ? ನೀವು ಹೆಡ್ ಆಫೀಸಲ್ಲಿ ಇದೆ ಅಂದ್ರೆ ನೀವ್ ಯಾಕೆ ಬಂದಿರಿ? ಹೆಡ್ ಆಫೀಸಿನಲ್ಲಿ ಇದ್ದವ್ರಿಗೆ ಕರ್ಕೊಂಡ್ ಬನ್ನಿ, ಬರ್ಲಿಕ್ಕೆ ಹೇಳಿ ಅವರಿಗೆ. ಇಲ್ಲ ಹೆಸರು ಕೊಡಿ, ಅಡ್ರೆಸ್ ಕೊಡಿ, ಅವ್ರಿಗೆ ನೋಟಿಸ್ ಮಾಡ್ತೀವಿ. ಅವ್ರಿಗೆ ಇಲ್ಲಿ ಜನರ ಶಾಪ ತಗೊಳ್ಳೋದಲ್ವಾ? ಎಷ್ಟು ಜನ ಸಾಯ್ತಾ ಇದ್ದಾರೆ? ನಾಚಿಕೆ ಆಗೋದಿಲ್ಲ ನಿಮ್ಗೆ?
ಹೌದು ವೀಕ್ಷಕರೇ, ಈ ಐಆರ್ಬಿ ಕಂಪನಿ ಕೇವಲ ನಮ್ಮ ಕರ್ನಾಟಕದ ಕರಾವಳಿಯಲ್ಲಷ್ಟೇ ಅಲ್ಲ, ಇದು ಮಹಾರಾಷ್ಟ್ರದಲ್ಲೂ ಕೂಡ ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ಕುಖ್ಯಾತಿಯನ್ನೇ ಪಡೆದಿದೆ. ಇದೇ ಕೇಂದ್ರ ಸರ್ಕಾರದ ಸಚಿವ ನಿತಿನ್ ಗಡ್ಕರಿ ಪಾಲುದಾರಿಕೆ ಕಂಪನಿಯಾದ ಈ ಐಆರ್ಬಿ ಕೊಲೆ ಆರೋಪವನ್ನು ಕೂಡ ಹೊತ್ತುಕೊಂಡು ಸಿಬಿಐ ತನಿಖೆಗೆ ಒಳಗಾಗಿರುವುದರ ಬಗ್ಗೆ ನಾವು ಮಹಾರಾಷ್ಟ್ರ ಮೂಲದ ವಾಹಿನಿಯಲ್ಲಿ ಮಾಹಿತಿ ಪಡೆದುಕೊಳ್ಳಬಹುದಾಗಿದೆ.
पुणे के आरटीआई कार्यकर्ता सतीश शेट्टी की हत्या के मामले में सीबीआई की जांच तेजी पकड़ रही है। सीबीआई ने आज आईआरबी के ऑफिस पर रेड की है। ये वही आईआरबी है वो जो पिछले कई दिनों से बीजेपी अध्यक्ष नितिन गडकरी से जुड़े होने की वजह से विवादों में है और अब आरटीआई कार्यकर्ता सतीश शेट्टी की हत्या के मामले में भी इसी आईआरबी का नाम आ रहा है। पुणे के एरंडवना इलाके का ये आईआरबी का ऑफिस है। 13 जनवरी 2010 को पुणे के करीब तलेगांव दाभाड़े में सतीश शेट्टी की बहुत ही निर्मम तरीके से हत्या की गई थी।
ನೋಡಿದ್ದೀರಲ್ಲ ವೀಕ್ಷಕರೇ, ಇಂತಹ ಭಯಾನಕ ಹಿನ್ನೆಲೆಯನ್ನು ಈ ಐಆರ್ಬಿ ಕಂಪನಿ ಹೊಂದಿರುತ್ತದೆ. ಇದು ಒಂದು ಕಡೆಯಾದರೆ, ಇದೇ ಐಆರ್ಬಿ ಕಂಪನಿ ಮಹಾರಾಷ್ಟ್ರದಲ್ಲಿ ಅವೈಜ್ಞಾನಿಕ ಹೆದ್ದಾರಿ ಕಾಮಗಾರಿಯನ್ನು ನಡೆಸಿ ಮಹಾರಾಷ್ಟ್ರದ ನವನಿರ್ಮಾಣ ಸೇನೆಯ ಮುಖ್ಯಸ್ಥ ರಾಜ್ ಠಾಕ್ರೆಯವರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಐಆರ್ಬಿ ಕಂಪನಿಯ ಇಂತಹ ಮಾನಗೆಟ್ಟ ನಡೆಗೆ ರಾಜ್ ಠಾಕ್ರೆ ರೊಚ್ಚಿಗೆದ್ದು, ಟೋಲ್ ಯಾರು ಕಟ್ಟಬೇಡಿ, ಒಂದು ವೇಳೆ ಟೋಲ್ ಕಟ್ಟುವಂತೆ ಹೇಳಿ ನಿಮ್ಮ ವಾಹನವನ್ನು ತಡೆದರೆ ನಿಮ್ಮ ಶೈಲಿಯಲ್ಲೇ ಉತ್ತರಿಸಿ ಎಂದು ರಾಜ್ ಠಾಕ್ರೆ ಕರೆ ನೀಡಿದ್ದರು. ರಾಜ್ ಠಾಕ್ರೆಯವರ ಕರೆ ಮಹಾರಾಷ್ಟ್ರದಲ್ಲಿ ಅಕ್ಷರಶಃ ಐಆರ್ಬಿ ಕಂಪನಿ ನಡುಗಿ ಹೋಗಿತ್ತು. ಎಲ್ಲಿ ನೋಡಿದರಲ್ಲಿ ಟೋಲ್ ಕಟ್ಟುವುದಿಲ್ಲ ಎನ್ನುವ ಅಭಿಯಾನ, ಪ್ರತಿಭಟನೆಗಳು ಪ್ರಾರಂಭವಾಗಿದ್ದವು. ಟೋಲ್ ವಿರೋಧಿ ಹೋರಾಟಗಳು ಮಹಾರಾಷ್ಟ್ರದಾದ್ಯಂತ ಭುಗಿಲೆದ್ದು ಹೋಯಿತು. ಮಹಾರಾಷ್ಟ್ರದಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 22 ಟೋಲ್ ಬೂತ್ಗಳ ಮೇಲೆ ದಾಳಿ ನಡೆಸಿ ಪ್ರತಿಭಟನೆಯನ್ನು ಮಾಡಿದರು. ಇಂತಹ ಕುಖ್ಯಾತಿಯನ್ನು ಪಡೆದ ಐಆರ್ಬಿ ಕಂಪನಿಗೆ ಕೇಂದ್ರ ಸರ್ಕಾರ ಕರಾವಳಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಲು ಟೆಂಡರ್ ಕೊಟ್ಟು ಕರ್ನಾಟಕಕ್ಕೆ ಕಳಿಸುತ್ತದೆ. ಟೆಂಡರ್ ಪಡೆದ ಮಾನಗೆಟ್ಟ ಕುಖ್ಯಾತ ಐಆರ್ಬಿ ಕಂಪನಿ ಕರ್ನಾಟಕಕ್ಕೆ ಎಂಟ್ರಿ ಹೊಡೆದಿದೆ. ದೇಶಭಕ್ತಿ ಎಂಬ ಅಸ್ತ್ರವನ್ನು ಹಿಡಿದು, ನಮ್ಮದು ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ಪ್ರಾಜೆಕ್ಟ್ ಆಗಿದ್ದು, ನಾವು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡುತ್ತೇವೆ, ದೇಶ ಕಟ್ಟುವ ಕೆಲಸ ಮಾಡುತ್ತೇವೆ ಎಂದು ರಸ್ತೆ ನಿರ್ಮಾಣಕ್ಕೆ ತಮ್ಮ ಮನಸ್ಸಿಗೆ ಬಂದಂತೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ಹೆಸರಲ್ಲಿ ವರ್ತಿಸಲು ಪ್ರಾರಂಭಿಸಿದೆ. ಕಾಮಗಾರಿಯ ಒಂದು ಭಾಗವಾಗಿ ಸರ್ಕಾರದ ಆದೇಶ ಎಂದು ಅನೇಕ ಫಲಾನುಭವಿಗಳಿಂದ ಜಾಗವನ್ನು ವಶಕ್ಕೆ ಪಡೆದಿದೆ. ಮೊದಮೊದಲು ಉತ್ತರ ಕನ್ನಡದ ಜನತೆ ಇವರ ಮಾತಿಗೆ ಮರುಳಾಗಿದ್ದಾರೆ. ತಮ್ಮ ಒಡೆತನದ ಭೂಮಿಯನ್ನು ಒಪ್ಪಿಸಿದ್ದಾರೆ. ಆದರೆ ದಿನ ಕಳೆದಂತೆ ಫಲಾನುಭವಿಗಳಿಗೆ ಬರಬೇಕಾದ ಪರಿಹಾರಗಳು ಮರೀಚಿಕೆಯಾಗಿಯೇ ಹೋದವು. ಪರಿಹಾರಕ್ಕಾಗಿ ಫಲಾನುಭವಿಗಳು ಕೋರ್ಟು ಮನೆ ಅಲೆಯುವ ಪರಿಸ್ಥಿತಿ ನಿರ್ಮಾಣವಾಗಿ ದಶಕಗಳು ಕಳೆದೇ ಹೋದವು. ಆದರೆ ಈವರೆಗೂ ಪರಿಹಾರ ಸಿಗದೆ ಕೊಟ್ಟವ ಕೋಡಂಗಿ ಇಸ್ಕಂಡವ ಈರ್ಭದ್ರ ಎಂಬ ಪರಿಸ್ಥಿತಿಗೆ ಈಡಾಗಿದ್ದಾರೆ. ಭೂಮಿಯನ್ನು ಪಡೆದು ರಸ್ತೆಯನ್ನಾದರೂ ಸರಿಯಾಗಿ ನಿರ್ಮಾಣ ಮಾಡಿದ್ದಾರಾ? ಅದು ಇಲ್ಲ. ಪ್ರಾರಂಭದ ಒಂದೇ ಒಂದು ಮಳೆಗೆ ಅನೇಕ ಮನೆಗಳು ಕೊಚ್ಚಿಕೊಂಡು ಹೋದವು. ಬೆಟ್ಟ ಗುಡ್ಡಗಳು ಧರಾಶಾಹಿಯಾದವು. ರಸ್ತೆಯ ಅಪಘಾತಗಳು ಹೆಚ್ಚಾಗಿ ವಾಹನ ಸವಾರರ ಹಾಗೂ ಪಾದಚಾರಿಗಳ ಮಾರಣ ಹೋಮಗಳು ಪ್ರಾರಂಭವಾದವು. ಈ ಬಗ್ಗೆ ಸಾರ್ವಜನಿಕರಾಗಲಿ ಮುಖಂಡರಾಗಲಿ ಪ್ರಶ್ನೆ ಮಾಡಿದರೆ ಮೋದಿ ಸರ್ಕಾರದ ಕಡೆ ಬೆರಳು ತೋರಿಸಿ, ನಾವು ದೇಶ ಕಟ್ಟುವ ಕೆಲಸ ಮಾಡುತ್ತಿದ್ದೇವೆ, ಮೋದಿ ಸರ್ಕಾರದ ಆದೇಶ ಎಂದು ಹೇಳುವ ಮೂಲಕ ಕೋತಿ ಮೊಸರನ್ನು ತಿಂದು ಆಡಿನ ಮೂತಿಗೆ ಒರೆಸಿದಂತೆ ಎಂಬ ಗಾದೆಯಂತೆ ವರ್ತಿಸಲು ಪ್ರಾರಂಭಿಸಿತು. ಈ ಬಗ್ಗೆ ಜಿಲ್ಲೆಯ ಕೇಂದ್ರ ಸಚಿವರಿಂದ ಹಿಡಿದು ಬಿಜೆಪಿ ಪಕ್ಷದ ಎಲ್ಲ ಶಾಸಕರು ಕೇಂದ್ರದ ದಾಕ್ಷಿಣ್ಯಕ್ಕೆ ಕಟ್ಟುಬಿದ್ದು ಪ್ರಶ್ನೆಯನ್ನೇ ಮಾಡದೆ ಇಂಗು ತಿಂದ ಮಂಗನಂತೆ ಕುಳಿತುಕೊಂಡಿದ್ದಂತೂ ಸುಳ್ಳಲ್ಲ.
ಇದರ ಪರಿಣಾಮವಾಗಿ ಈಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನತೆ ಸಾವು ನೋವುಗಳನ್ನು ಅನುಭವಿಸುವಂತಾಗಿದೆ. ಜಿಲ್ಲೆಯ ಅಂಕೋಲಾ ಶಿರೂರಿನಲ್ಲಿ ಈ ಮಾನಗೇಡಿ ಐಆರ್ಬಿ ಕಂಪನಿ ನಡೆಸಿದ ರಸ್ತೆ ಕಾಮಗಾರಿಯ ಕಾರಣ ಅಮಾಯಕ ಅಸಹಾಯಕರ ಮಾರಣ ಹೋಮವೇ ನಡೆದು ಹೋಗಿದೆ. ಈಗಾಗಲೇ ಸಾವಿನ ಸಂಖ್ಯೆ 7ಕ್ಕಿಂತ ಹೆಚ್ಚಿದ್ದು, ಇನ್ನೂ ಹೆಚ್ಚಾಗುವ ಎಲ್ಲ ಲಕ್ಷಣಗಳು ಕಂಡುಬರುತ್ತಿದೆ. ಇಷ್ಟೆಲ್ಲ ಅನಾಹುತಗಳು ಸಂಭವಿಸಿದರೂ ಕೂಡ ಈ ಐಆರ್ಬಿ ಕಂಪನಿಗೆ ಸ್ವಲ್ಪ ಕೂಡ ಪಶ್ಚಾತ್ತಾಪ ಕಂಡುಬರುತ್ತಿಲ್ಲ. ಈ ಐಆರ್ಬಿ ಕಂಪನಿ ಮಾತ್ರ ಟೋಲ್ ಬೂತಿನಿಂದ ಜನರಿಂದ ನಿರಾತಂಕವಾಗಿ ಟೋಲ್ ವಸೂಲಿ ಮಾಡುತ್ತಲೇ ಇದೆ. ಹೌದು ವೀಕ್ಷಕರೇ, ಇಷ್ಟೆಲ್ಲ ಅವಘಡಗಳಾದರೂ ಐಆರ್ಬಿ ಕಂಪನಿಗೆ ಯಾವುದೇ ಪಶ್ಚಾತ್ತಾಪ ಇಲ್ಲ. ಜಿಲ್ಲೆಯ ಜನತೆ ಈಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರತ್ತ ಆಶಾಭಾವನೆಯಿಂದ ನೋಡುತ್ತಿರುವುದಂತೂ ಸತ್ಯ. ಸಚಿವರು ಕೂಡ ಅವಘಡಕ್ಕೆ ಈಡಾದ ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದು, ಮುಂದಾಗುವ ಅಪಾಯದ ಬಗ್ಗೆ ಅಧಿಕಾರಿಗಳೊಂದಿಗೆ ಅಧ್ಯಯನ ನಡೆಸಿ ಅಪಾಯವನ್ನು ತಡೆಯುವ ಮಾರ್ಗಗಳ ಬಗ್ಗೆ ತಜ್ಞರೊಂದಿಗೆ ಚರ್ಚಿಸುತ್ತಿದ್ದಾರೆ. ಈಗಾಗಲೇ ಐಆರ್ಬಿ ಅವಘಡದಿಂದ ತೊಂದರೆಗೆ ಈಡಾಗಿ ಜೀವ ಹಾನಿಯಾಗಿ ನಷ್ಟಕ್ಕೆ ಈಡಾದವರಿಗೆ ಪರಿಹಾರವನ್ನು ಒದಗಿಸುವ ಕೆಲಸವನ್ನು ಕೂಡ ಸಚಿವರು ನಡೆಸುತ್ತಿದ್ದಾರೆ. ಈ ಅವಘಡಕ್ಕೆ ಕಾರಣವಾದ ಐಆರ್ಬಿ ಕಂಪನಿಯ ವಿರುದ್ಧ ಜಿಲ್ಲೆಯ ಜನತೆ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದು, ಜಿಲ್ಲೆಯಲ್ಲಿರುವ ಎಲ್ಲ ಟೋಲ್ಗಳನ್ನು ಬಂದ್ ಮಾಡಿಸಬೇಕು ಎಂದು ಸಚಿವರಲ್ಲಿ ಒತ್ತಾಯವನ್ನು ಹೇರುತ್ತಿದ್ದಾರೆ ಎಂದು ತಿಳಿದು ಬಂದಿದೆ.
ಈ ಸರಿ ಮಳೆಗಾಲದಲ್ಲಿ ಐಆರ್ಬಿಯವರು ಎಲ್ಲೂ ನೋಡಿದ್ರು ಗುಡ್ಡ ಎಲ್ಲ ಕುಸಿತಿ ರೋಡ್ ಮಾಡಿದ್ದಾರೆ, ಎಲ್ಲೆಲ್ಲೂ ರೋಡು ಸರಿ ಆಗಲಿಲ್ಲ. ಈಗ ನೋಡಿ, ಅಂಕೋಲ ಶಿರೂರಲ್ಲಿ ಅಂತ ಗುಡ್ಡಿ ಕುಸಿದು ಮನೆಯಲ್ಲೆಲ್ಲ ಅನಾಹುತ, ಲಾರಿ ಮತ್ತು ಕಾರು ಎಲ್ಲ ಬೈಕೆಲ್ಲ ಹಾಳು, ಮತ್ತು ರೋಡಲ್ಲಿ ಗಾಡಿ ಓಡಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವ್ರು ಮಾಡಿದ ರೋಡೇ ಸರಿ ಇಲ್ಲ. ಯಾಕಂದ್ರೆ ಒಂದು 20 ವರ್ಷ ಹಿಂದೆ ನಮ್ಮ ಸಿಂಗಲ್ ರೋಡ್ ಆದರೂ ನಮ್ಗೆ ಆಕ್ಸಿಡೆಂಟ್ ಆಗುತ್ತೆ ವ್ಯಾಪಾರಾಗ. ಎಲ್ಲೂ ನೋಡಿದ್ರು ರೋಡಲ್ಲಿ ನೀರು, ಆಕ್ಸಿಡೆಂಟ್ ಆಗೋದು, ಅವ್ರು ಮಾಡ್ದು ಒಂದು ಸರಿ ಆಗ್ತಾ ಇಲ್ಲ. ಮತ್ತು ರೋಡ್ ಫಿನಿಶಿಂಗ್ ಮಾಡದೆ ಕಾರವಾರದ ಹಿಡಿದು ಮಂಗಳೂರು ತುದಿಯರು ರೋಡ್ ಪೂರ ಫಿನಿಶಿಂಗ್ ಆಗೋಕ್ಕಿಂತ ಮುಂಚೆನೆ ಟೋಲ್ ವಸೂಲಿ ಮಾಡ್ತಿದ್ದಾರೆ ಅವರು. ಅದಕ್ಕೆ ಯಾರೂ ಇದು ಮಾಡುವವರೇ ಇಲ್ಲ. ನಾವು ನೋಡಿದ್ರೆ ಪಾಪ ಅಲ್ಲಿ ಅನಾಹುತ, ಅಲ್ಲಿ ಆಕ್ಸಿಡೆಂಟ್ ಆದ್ದು, ಇಲ್ಲಿ ಆಕ್ಸಿಡೆಂಟ್ ಆದ್ದು, ನಾವು ನೋಡಿ ಅವ್ರನ್ನ ಉಳ್ಸು, ನಾವು ಉಳ್ಸಕ್ಕೆ ಹೋಗೋಕೆ ಬಿಟ್ಟರೆ ಆಯರ್ ಯಾರೂ ಬರುವುದಿಲ್ಲ. ಇದಕ್ಕೇನಾದ್ರು ಗೌರ್ಮೆಂಟು ಅದಕ್ಕೇನಾದ್ರು ಇದು ತಕ್ಕಂಡ್ರೆ ಸರಿ ಆಗ್ತದಲ್ಲ. ಇದೆಲ್ಲ ತಿರುಗಾಡುವ ಜನರೇ ಇನ್ನೊಬ್ಬನ ತ್ರಾಸನ್ನು ನೋಡ್ಬೇಕಂದ್ರೆ ಹೆಂಗದು? ನೋಡಿ, ಅಲ್ಲಿ ಅಂಕೋಲದಲ್ಲಿ, ಕುಮಟಾದಲ್ಲಿ, ಹೊನ್ನಾವರ ಆ ಕಡೆ ಭಟ್ಕಳದಲ್ಲಿ ನೋಡಿ, ಎಲ್ಲೂ ರೋಡ್ ಸೈಡ್ ಗಟಾರ್ ಇಲ್ಲ, ಏನೂ ಇಲ್ಲ, ನೀರೆಲ್ಲ ತುಂಬಿ ಅಂಗಡಿ ಒಳಗೆ ಹೋಗೋದು, ಮನೆ ಒಳಗೆ ಹೋಗೋದು, ಅನಾಹುತ ಆಗೋದು, ಸಣ್ಣ ಸಣ್ಣ ಮಕ್ಕಳು ತೋಡಲ್ಲೆಲ್ಲ ಬಳಿಕೊಂಡು ಹೋಗೋದು. ಈಗ ಅದೇ ಮಕ್ಕಳನ್ನ IRB ಕಂಪ್ನಿಯವ್ರ ಮಕ್ಕಳು ಎಲ್ಲಾರು ಅನಾಹುತ ಆಗಿದ್ದಾರೆ, ಅವ್ರು ಸರಿ ಮಾಡೋದಿಲ್ಲ ಆಯ್ತಾ? ಆ ದೊಡ್ಡ ದೊಡ್ಡ ವ್ಯಕ್ತಿಗಳ ಮಕ್ಕಳು ಹಂಗಾಗಿ ಸರಿ ಮಾಡೋದಿಲ್ಲ ಆಯ್ತಾ? ಅವ್ರು ಏನು ತಿಳ್ಕೊಂಡ್ರೆ ಎಲ್ಲ ಹೋಗ್ತಿರು, ಬಡವ್ರ ಮಕ್ಕಳೆಲ್ಲ ಹೋಗಲಿ, ಅದು ಕೂಲಿಯರ್ ಅಂದ್ರೆ ಮೇಲೆ ಒಂಥರ ನಾಯಿ ಕಂಡಂಗೆ ಮಾಡ್ತಾರೆ.
ಅದಕ್ಕೆ IRB ಸ್ವಲ್ಪ ಗೌರ್ಮೆಂಟ್ ಅವ್ರು ತಿಳಿಸಿ ಅದನ್ನೆಲ್ಲ ಫಿನಿಶಿಂಗ್ ಮಾಡ ಟೋಲ್ ವಸೂಲಿ ಮಾಡೋಂಗ್ ಮಾಡಬೇಕು.
ಈಗ ನೀವು ಹೇಳುದಂತ ಹೇಳಿದ್ರೆ ಟೋಲ್ ಬಂದ್ ಮಾಡ್ಬೇಕಂತ ಹೇಳಿ.
ಟೋಲ್ ಬಂದ್ ಮಾಡಬೇಕು, ಇಲ್ಲಾಂದ್ರೆ ಟೋಲ್ ವಸೂಲಿ ಮಾಡ್ತಾರೆ. ಅಲ್ಲಿ ನೋಡಿ ಅಂತ ಲಾರಿ ಕಾರು ಆ ಮನೆ ಮೇಲೆಲ್ಲ ಗುಡ್ಡ ಕುಸಿತ. ಆ ರೀತಿ ಗುಡ್ಡಕ್ಕೆ ಹೋದಲ್ಲ. 20 ವರ್ಷ ಹಿಂದೆ ನಾವು ಮನೆ ಕಟ್ಬೇಕಾದ್ರೆ ಗುಡ್ಡ ಕುಸಿದ್ರೆ ಹೆಂಗ್ ಗೊತ್ತಾದ್ರೆ ಹಿಂಗೆ ಕ್ರಾಸಿಂಗ್ ಮಾಡ್ಕೊಯ್ಬೇಕು. ಇದು ಹಿಂಗ್ ಕೊಯ್ದಲ್ಲ. ಆ IRB ಹೊಳಿ ಬ್ರಿಡ್ಜ್ ಕಟ್ದಂಗೆ ಕಟ್ಕೊಂಡ್ ತಪ್ಪದಲ್ಲ ಅದು. ಅದೇನು ಕ್ರಾಸ್ ಆಗಿ ಕೊಯ್ದ್ರೆ ಬ್ರಿಡ್ಜ್ ರೋಡ್ ಗೀಡ್ ಏನು ಅನಾಹುತ ಆಗೋದಿಲ್ಲ, ಗುಡ್ಡ ಕುಸಿಯೋದಿಲ್ಲ. ಮಾಡು ಕೆಲಸ ಕರೆಕ್ಟ್ ಮಾಡ್ರೆ ಎಲ್ಲ ಸರಿ ಆಗ್ತದೆ. ಇಲ್ಲಿ ಬೆಳಕೆಲ್ಲಿ ನೋಡಿ, ಹಾಗಾದ್ರೆ ಈಗ ರೋಡ್ ಈಗ ಗಟ್ಟರ್ ಮಾಡ್ತಾರೆ, ನಾಳೆ ಗಟ್ಟರ್ ಮಾಡ್ತಾರೆ ನೋಡಿ. ಇಲ್ಲಿ ನೋಡಿ, ಆಚೆ ನೋಡಿ ಪಾಪ ಎಲ್ಲೆಲ್ಲ ರೋಡ್ ನೀರೆಲ್ಲ ನಿತ್ತಿ. ಅಲ್ಲಿ ಇದ್ರಲ್ಲಿ ನೋಡಿ ನಮ್ಮ ಇಲ್ಲಿ ಕುಂದಾಪುರ ಶಿರೂರು, ಕುಂದಾಪುರ ಶಿರೂರು ನೋಡಿ, ಒತ್ತಿನ ಏರು ಯಾವ ಥರ ಗುಡ್ಡ ಕುಸಿತದೆ ಅಂತೇಳಿ. ಅದೆಲ್ಲ ರೋಡ್ ಅದು. ಬಟ್ ಇಲ್ಲಿ ಭಟ್ಕಳದ ಮುಗುಳಿ ಹೊಂಡದಲ್ಲಿ ನೋಡಿ, ಮತ್ತೆ ಭಟ್ಕಳ ನಮ್ಮ ಕೊಲಟ್ಟಿ ಹೋಟ್ಲ್ ಎದುರುಗಡೆ ನೋಡಿ ಗುಡ್ಡಿ ಕೊಯ್ದಾರಲ್ಲ, ಅದೆಲ್ಲ ಆ ಥರ ಹೋದ್ ಗುಡ್ಡಿ. ಅದು ಗುಡ್ಡಿ ಕೊಯ್ದು ರೋಡ್ ಮಾಡ್ರೇನೋ ಇನ್ನೊಬ್ರಿಗೆ ತ್ರಾಸ ಅವಕಾಗ.
ಒಂದು ಯಾವುದೇ ಒಂದು ವೈಜ್ಞಾನಿಕವಾಗಿ ಪಾಲಿಸ್ಲಿಲ್ಲ ಅಂತ ಹೇಳುದು ನೀವು.
ಅದು ಯಾವುದು ಒಂದು ವೈಜ್ಞಾನಿಕ ಆಗಿ ಪಾಲಿಸ್ಲಿಲ್ಲ, ಅವ್ರ ಮನ್ಸಿಗೆ ಬಂದಾಗ ರೋಡ್ ಮಾಡ್ಕೊಂತ ಹೋಗಾರೆ.
ಹ್ಮ್ ಹ್ಮ್ ಹ್ಮ್.
ಭಟ್ಕಳದಲ್ಲಿ ಮತ್ತೆ ಎಲ್ಲಿ ನೋಡು ಕ್ರಾಸಿಂಗ್ ಜಾಸ್ತಿ, ಆಚೆ ಈಚೆ ಕಟ್ ರೋಡ್ ಜಾಸ್ತಿ, ಎಲ್ಲೆಲ್ಲೋ ಆಯಾ ಓವರ್ ಬ್ರಿಡ್ಜ್ ಮಾಡ್ಲಿಲ್ಲ. ಯಾವಾಗ ನೋಡು ಆಕ್ಸಿಡೆಂಟ್ ಆಗ್ತಾ ಇರ್ತದೆ. ಅದೇ ಕುಂದಾಪುರ ಮಂಗಳೂರು ಆ ನೋಡಿ ಎಷ್ಟು ಓವರ್ ಬ್ರಿಡ್ಜ್ ಇದೆ, ಯಾರು ಎಲ್ಲರೂ ಆಕ್ಸಿಡೆಂಟ್ ಆಗ್ತಾರೆ. ಇಲ್ಲಿ ಭಟ್ಕಳ ಹಿಡಿದು ಭಟ್ಕಳ ತಾಲೂಕು ಹಿಡಿದು ಕಾರವಾರವರೆಗೂ ಎಲ್ಲೆಲ್ಲೂ ಓವರ್ ಬ್ರಿಡ್ಜ್ ಇಲ್ಲ, ಮೂರ್ ಮೂರ್ ದಿವಸ ಆಕ್ಸಿಡೆಂಟ್ ಆಗೋದು.
ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರು IRB company ನಡೆಸಿದ ಅವಘಡದಿಂದ ಅಪಾಯದಿಂದ ಜರ್ಜರಿತರಾದವರ ಹಾಗೂ ಅವರ ಕುಟುಂಬದ ನೆರವಿಗೆ ನಿಂತಿದ್ದು, ಸಚಿವರ ಕಾರ್ಯದಿಂದ ಉತ್ತರ ಕನ್ನಡಿಗರು ಆಶಾ ಭಾವನೆಯನ್ನು ಹೊಂದಿದ್ದಾರೆ. ಆದಷ್ಟು ಬೇಗ IRB ಕಂಪನಿಯ ಮಾರಣ ಹೋಮಕ್ಕೆ ತಕ್ಕ ಪಾಠವನ್ನು ಸಚಿವರು ಕಲಿಸಲಿದ್ದಾರೆ ಎಂದು ಆಡಿಕೊಳ್ಳುತ್ತಿದ್ದಾರೆ. ಒಟ್ಟಾರೆ ಈ ಬುದ್ಧಿಗೇಡಿ IRB ಕಂಪನಿಯಿಂದ ತಮಗೆ ಮುಕ್ತಿ ಸಿಕ್ಕಿ ಈ ಕಂಪನಿ ಜಿಲ್ಲೆಯಿಂದ ಓಡಿಸಿದರೆ ಸಾಕು ಎಂದು ಹೇಳುತ್ತಿದ್ದಾರೆ ನಮ್ಮ ಉತ್ತರ ಕನ್ನಡಿಗರು.
ಮಾಡಿ ಕೊಡ್ತೇವೆ
ಅಮ್ಮ, ನಿಮ್ಗೆ ಏನು ಸಿಗ್ಬೇಕು ಅದು ನ್ಯಾಯವಾಗಿ ಕೊಡುವಂತ ಕೆಲಸ ಮಾಡ್ತೇವೆ ನಾವು.
ಅಮ್ಮ, ಸಿಗ್ತದೆ.
ಮತ್ತೆ ಅದಲ್ಲದೆ
ಮತ್ತೆ ಈ ತಹಶೀಲ್ದಾರ್ ಒಂದ್ ಹೇಳ್ತೇನೆ ಕೇಳ್ರಿ, ಅವರಿಗೆ ಅನ್ಯಾಯ ಆಗಬಾರ್ದು ಅಷ್ಟೇ.
ಅಮ್ಮ, ನಿಮ್ದು ಯಾರ್ದು ದೋಣಿ ಹೋಗಿದೆ, ಬಲೆ ಹೋಗಿ ಹೇಳ್ತಾ ಕೇಳಿ, ನ್ಯಾಯವಾಗಿ ನೀವು ಲೆಕ್ಕ ಕೊಡಿ, ನಿಮ್ಗೆ ಆದಷ್ಟು ಕೊಡುವಂತ ಕೆಲಸ ಮಾಡ್ತೀನಿ. ನಾಳೆ ಫಿಶರೀಸ್ ಇಲಾಖೆಯವ್ರಿಗೆ ಕಳಿಸ್ತೀನಿ, ಇವರೇ ಬಂದು ನಿಮಗೆ ಕೊಟ್ಟು ಹೋಗ್ತಾರೆ, ನಾನು ಕೊಡ್ತೀವಿ ವ್ಯವಸ್ಥೆ ಮಾಡ್ತೀನಿ.
Karavali Samachara news bureau.